ಸೊ ಈಗ ಜೆ ಎಚ್ ಪಟೇಲರು ಅಂದ ತಕ್ಷಣ ಅವರೊಂಥರ colourful personality.
I would say he was the worst public relations man for himself. ಅವರು ಭಾಳಷ್ಟು ಸಮಯ ಮದಿರೆ ಬಗ್ಗೆ, ಮಾನಿನಿ ಬಗ್ಗೆ ಮಾತಾಡ್ತಾ ಇದ್ರು. ವೈನ್ ಅಂಡ್ ವಿಮೆನ್, ಇದು ಎರಡೂ ಅಬ್ಜೆಕ್ಷನ್ ನನಗೆ ಬಂದಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಇದರ ಬಗ್ಗೆ ನನ್ನ ಯಾರೂ ಕೇಳೋ ಹಾಗಿಲ್ಲ.
ಬಟ್ ಆ ಫಿಲ್ಟ್ರು ಅವ್ರ ಹತ್ರ ಇರಲಿಲ್ಲ ಅನ್ನುವಂಥದ್ದು.
ಫಿಲ್ಟರ್ ಇಲ್ಲದೇ ಇದ್ರೂ ಕೂಡ ಅವರನ್ನು ಜನ ತುಂಬ ತಪ್ಪು ತಿಳ್ಕೊತಾ ಇರಲಿಲ್ಲ.
ಹ್ಮ್
ಮಾರನೇ ದಿವಸ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ ಪಟೇಲರು. ನೋಡಿ, ಜನಗಳು ಇಷ್ಟೆಲ್ಲ ಗಲಾಟೆ ಮಾಡಿದ್ರು, ಎಷ್ಟು ಸುಂದರವಾಯಿತು ಈ ಕಾರ್ಯಕ್ರಮವನ್ನು.
ಹ್ಮ್ ಹ್ಮ್
ಅಪೋಸ್ ಮಾಡಿದವರು ಓನ್ಲಿ ಅಗ್ಲಿ ವಿಮೆನ್, ಎಲ್ಲ pretty women wanted me to go ahead and I went ahead.
ಹ್ಮ್ ಹ್ಮ್ ಟೀಕೆ ಮಾಡೋದ್ರಲ್ಲೂ ಒಂದು ವ್ಯಂಗ್ಯ, ಒಂದು ಲೇವಡಿ.
ಒಂದು ಟ್ವಿಸ್ಟು, ಒಂದು ಲೇವಡಿ ಕೊಡ್ತಕ್ಕಂಥದ್ದು ಏನೋ ಪಟೇಲರ ಒಂದು ವೈಶಿಷ್ಟ್ಯ.
ಹೌದು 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 ಹ್ಮ್
ಆ ಅವಕಾಶ ಸಿಕ್ಕಾಗ ಪಟೇಲರು ಕನ್ನಡದಲ್ಲಿ ಭಾಷಣ ಶುರು ಮಾಡ್ತಾರೆ. ಪ್ರಜಾಪ್ರಭುತ್ವದಲ್ಲಿ ಹೇಗಿರಬೇಕು ಅನ್ನುವಂಥ ಒಂದು ಅದು ಏನೋ he was just a first time M P ಅವರು ಮಾಡಿ ತೋರಿಸಿರ್ತಾರೆ.
ಹೌದು ಹೌದು ಹೌದು. ಸ್ನೇಹಿತರೆ ನಮಸ್ಕಾರ, hosadigantha digital ಚಾನೆಲ್ಗೆ ಸ್ವಾಗತ. ನಮ್ಮ ಫ್ಲ್ಯಾಶ್ ಬ್ಯಾಕ್ ವಿಶೇಷ ಸಂಚಿಕೆಯಲ್ಲಿ ಕಳೆದ ಸಂಚಿಕೆಗಳಲ್ಲಿ ನೀವು ನೋಡಿರಬಹುದು ದೇವೇಗೌಡರ ರಾಜಕೀಯ ಹೋರಾಟದ ಬದುಕು ಹೇಗಿತ್ತು, ಅವರ ಹಿನ್ನೆಲೆ, ಅವರ ರಾಜಕೀಯ ತಂತ್ರಗಳು, ಅವರ ರಾಜಕೀಯ ತಂತ್ರಗಾರಿಕೆ, ಅವರ ಏಳು ಬೀಳುಗಳು, ಇದೆಲ್ಲವನ್ನೂ ಸಹ ನಿಮ್ಮ ಮುಂದೆ ಸವಿವರವಾಗಿ ಇಟ್ಟವರು ಹಿರಿಯ ಪತ್ರಕರ್ತರಾದಂತಹ ರಾಮಕೃಷ್ಣ ಉಪಾಧ್ಯಾಯ ಅವರು. ಅದೇ ಸಂಚಿಕೆಯನ್ನ ಮತ್ತೆ ಮುಂದುವರಿಸೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಉಪಾಧ್ಯಾಯ ಅವರು. ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೇನೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಕಳೆದ ಸಂಚಿಕೆಯಲ್ಲಿ ದೇವೇಗೌಡರ ಒಟ್ಟಾರೆ ರಾಜಕೀಯ ಬದುಕು ಹೇಗೆ ಅವರನ್ನು ಮುಖ್ಯಮಂತ್ರಿಯಿಂದ ಪದವಿಯಿಂದ ಪ್ರಧಾನಿ ಪದವಿಯವರೆಗೆ ತಗೊಂಡು ಹೋಯಿತು, ಆ ನಂತರದಲ್ಲಿ ಅವರು ಪ್ರಧಾನಿ ಪದವಿಯಿಂದ ಹೇಗೆ ಕೆಳಗಿಳಿದ್ರು ಅನ್ನೋದನ್ನು ನಾವು ನೋಡಿದ್ದೇವೆ. ಅದಾದ ನಂತರ ಅವರು ಪ್ರಧಾನಿ ಪದವಿಗೆ ಅಲ್ಲಿಗೆ ಹೋದಾಗ ಇಲ್ಲಿ ಜೆ ಎಚ್ ಪಟೇಲರನ್ನ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಅವರು ದೆಹಲಿಗೆ ಹೋಗ್ತಾರೆ. ಸೊ ಈಗ ಜೆ ಎಚ್ ಪಟೇಲರು ಅಂದ ತಕ್ಷಣ ಕರ್ನಾಟಕದ ರಾಜ್ಯದ ಜನಕ್ಕೆ ಬರುವಂಥದ್ದು ಅವರೊಂಥರ ಕಲರ್ಫುಲ್ ಪರ್ಸನಾಲಿಟಿ, ಒಂಥರ ಕಾಂಟ್ರವರ್ಷಿಯಲ್ ಪರ್ಸನಾಲಿಟಿ, ಅವರಿಗೆ ಮಾತಿಗೆ ಮತ್ತೆ ಕೃತಿಗೆ ವ್ಯತ್ಯಾಸವೇ ಗೊತ್ತಿರಲಿಲ್ಲ. ಈ ಥರದ ಅನೇಕ ವಿಚಾರಗಳು ತಕ್ಷಣ ನಮ್ಮ ನೆನಪಿಗೆ ಬರ್ತವೆ. ಸೊ J H Patel ಅಂದ ತಕ್ಷಣ ಏನ್ ನೆನಪಾಗುತ್ತೆ ಅವರ ವ್ಯಕ್ತಿತ್ವದ ವಿಚಾರದಲ್ಲಿ?
ನೋಡಿ ಸ್ವಾಮಿ, ನೀವು ಹೇಳ್ದಂಗೆ J H Patel ಅಂದ ಕೂಡಲೇ ಜನರ ಕಣ್ಣಿನ ಮುಂದೆ ಕೆಲವು ಚಿತ್ರಗಳು ಬರುತ್ತೆ. ಅದೇನು? ಸಮಾಜವಾದಿ ರಾಜಕಾರಣಿ ಅಂತ ಗುರುತಿಸಿಕೊಂಡಿದ್ದ ಒಬ್ಬ ಮಜಾವಾದಿ, ಅಥವಾ ತಮ್ಮ ರಾಜಕೀಯ ಜೀವನವನ್ನು ತುಂಬ ಸೀರಿಯಸ್ ಆಗಿ ತೆಗೆದುಕೊಳ್ಳುವಂಥ ವ್ಯಕ್ತಿ, ಜನಗಳ ಬಗ್ಗೆ ಕುಚೇದ್ಯ ಮಾಡ್ತಕ್ಕಂಥದ್ದು, ತಮ್ಮ ಬೇರೆ ಲೀಡರ್ಸ್ ಬಗ್ಗೆ ಹಾಸ್ಯ ಮಾಡ್ತಕ್ಕಂಥ ವ್ಯಕ್ತಿ, ವೈಯಕ್ತಿಕ ಜೀವನಕ್ಕೂ ಸಾರ್ವಜನಿಕ ಜೀವನಕ್ಕೂ ವ್ಯತ್ಯಾಸ ಗೊತ್ತಿಲ್ಲದ ಆಸಾಮಿ, ಈ ರೀತಿಯೆಲ್ಲ ಜನಗಳ ಒಂದು ಅಭಿಪ್ರಾಯ ಇತ್ತು.
ಹ್ಮ್ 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 ಹ್ಮ್
ಇವು ಎಲ್ಲವೂ ಸುಳ್ಳಲ್ಲ, ಆದರೆ ಅದು ಪೂರ್ತಿ ಸತ್ಯನೂ ಅಲ್ಲ.
ಹ್ಮ್ ಓಕೆ
ಇದಕ್ಕೆಲ್ಲ ಕಾರಣ ಅವರೇ, ಭಾಳಷ್ಟು ಕಾರಣ. ಯಾಕಂದರೆ ಅವರೇ ಒಂದಷ್ಟು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ರು. ಮತ್ತು ಅವರು ಎಲ್ಲ ರಾಜಕಾರಣಿ ಥರ ಅಲ್ಲ, ಅವರೊಂದು ರೀತಿ ಏನೋ ತುಂಬ ಓಪನ್ ಮನುಷ್ಯ, ತಮಗೆ ಅನಿಸಿದ್ದನ್ನು ಹೇಳ್ತಕ್ಕಂಥ ಏನೋ ಒಂದು ವ್ಯಕ್ತಿತ್ವ ಅವರದು. ಸಾಮಾನ್ಯವಾಗಿ ಏನು ಮಾಡ್ತಾರೆ ಪಾಲಿಟಿಷಿಯನ್ಸು, ಒಂದು ಜನತೆ ಮುಂದೆ ಒಂದು ಮುಖ ಇಟ್ಕೊಂಡಿರ್ತಾರೆ, ಹಿಂದೆ ಒಂದು ಮುಖ ಇರುತ್ತೆ. ಆದರೆ ಪಟೇಲ್ರಿಗೆ ಆ ರೀತಿ ಇರಲಿಲ್ಲ.
ಹ್ಞೂ
You know in fact I would say he was the worst public relations man for himself.
Okay. ಹ್ಞೂ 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 ಹ್ಞೂ
ಅವರ ಪಬ್ಲಿಕ್ ರಿಲೇಷನ್ಸ್ ಅನ್ನೋದೇ ಇರಲಿಲ್ಲ. ಸೊ ಹಾಗಾಗಿ ಅವರ ಒಂದು ರಾಜಕೀಯ ಜೀವನವನ್ನು ಅವ್ರು ಯಾರು ಮ್ಯಾನೇಜ್ ಮಾಡೋಕ್ಕೆ ಹೋದರೋ ಯಾರ ಕೈಲೂ ಮಾಡಲಿಕ್ಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
Because he was himself his own enemy in some times.
Okay okay okay.
So ಈ ರೀತಿ ಜೀವನ ಮಾಡಿದವರು. ಸೊ ಪ್ರಾರಂಭದಲ್ಲೇ ಒಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಯಿತು. ಅದೇನೆಂದರೆ ಅವರು ಭಾಳಷ್ಟು ಸಮಯ ಮದಿರೆ ಬಗ್ಗೆ, ಮಾನಿನಿ ಬಗ್ಗೆ ಮಾತಾಡ್ತಾಯಿದ್ರು, ವೈನ್ ಆ್ಯಂಡ್ ವಿಮೆನ್ ಈ ವಿಚಾರಗಳನ್ನು ಭಾಳಷ್ಟು ಮಾತಾಡ್ತಿದ್ರು. ಆವಾಗ ಓಪನ್ ಆಗಿ ಮಾತಾಡ್ತಾಯಿದ್ರು.
ಅಂದರೆ ಓಪನ್ ಆಗಿ ಮಾತಾಡ್ತಾರೆ. ಹ್ಞೂ ಹ್ಞೂ
ಸೊ ಇದು ರಾಜಕಾರಣಿ ಒಬ್ಬರಿಂದ ಈ ರೀತಿ ಬರ್ತಕ್ಕಂಥದ್ದು ಸ್ವಲ್ಪ ಕಾಂಟ್ರವರ್ಸಿ ಕ್ರಿಯೇಟ್ ಆಗ್ತಕ್ಕಂಥದ್ದು. ಸೊ ಇದಕ್ಕೆ ದೆಹಲಿ ಒಬ್ಬ ಪ್ರಖ್ಯಾತ ಪತ್ರಕರ್ತರಾದಂಥ ರಜತ್ ಶರ್ಮಾ ಅವರು ಝೀ ಟಿ ವಿನಲ್ಲಿದ್ದರು ಅವರು. ಆವಾಗ ರಜತ್ ಶರ್ಮಾ ಅವರು ಆಪ್ಕಿ ಅದಾಲತ್ ಅಂತ ಒಂದು ಪಾಪ್ಯುಲರ್ ಪ್ರೋಗ್ರಾಮ್ ನಡೆಸ್ತಾ ಇದ್ರು. ಅದರಲ್ಲಿ ಈ ಥರ ಏನೋ ಪಾಲಿಟಿಷಿಯನ್ಸ್ನೆಲ್ಲ ಇಂಟರ್ವ್ಯೂ ಮಾಡ್ತಾಯಿದ್ರು. ಅವರಿಗೆ ಗೊತ್ತಿತ್ತು J H Patel ಅಂತವ್ರನ್ನ ಇಂಟರ್ವ್ಯೂ ಮಾಡಿದ್ರೆ ಭಾಳ ಜ್ಯೂಸಿ ಇಂಟರ್ವ್ಯೂ ಆಗುತ್ತೆ ಅಂತೇಳಿ. ಅವರು ಭಾಳ ಪ್ರಯತ್ನ ಮಾಡ್ತಾರೆ ಪಟೇಲ್ರನ್ನು ಕಾಂಟ್ಯಾಕ್ಟ್ ಮಾಡಲಿಕ್ಕೆ. ಸೊ ಅವ್ರದ್ದೊಂದು ಇಂಟರ್ವ್ಯೂ ಫಿಕ್ಸ್ ಮಾಡಬೇಕು ಅಂತ ಹೇಳಿ ಡಾಕ್ಟರ್ ಎಮ್ ಎಲ್ ಶಂಕರ್ಲಿಂಗಪ್ಪ ಅಂತ ಹೇಳ್ಬಿಟ್ಟು ಅವರ ಏನೋ ಮೀಡಿಯಾ ಅಡ್ವೈಸರ್ ಆಗಿದ್ದಂಥವ್ರು, ಅವರನ್ನು ಭಾಳಷ್ಟು ಕಾಂಟ್ಯಾಕ್ಟ್ ಮಾಡಿ, ನೋಡಿ ಪಟೇಲ್ರದ್ದೊಂದು ಇಂಟರ್ವ್ಯೂ ನಾನು ಮಾಡಬೇಕು, ಅವರು ಡೆಲ್ಲಿಗೆ ಬಂದಾಗ ವ್ಯವಸ್ಥೆ ಮಾಡಿ ಅಂತೇಳಿ.
ಹ್ಞೂ ಹ್ಞೂ
ಶಂಕರ್ಲಿಂಗಪ್ಪನವ್ರಿಗೆ ಗೊತ್ತಿತ್ತು ಸಿ ರಜತ್ ಶರ್ಮಾ ಏನೋ, ನಮ್ಮ ತಮ್ಮ ಬಾಸ್ ಏನೋ ಅಂತ ಗೊತ್ತಿತ್ತು.
ಹ್ಞೂ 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 ಹ್ಞೂ
ಸೊ ರಜತ್ ಶರ್ಮಾ ಇವರು ಬಾಯಿ ಬಿಚ್ಚಿಸಿದ್ರೆ ಅದು ದೊಡ್ಡ ಅಭಾಸವೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅವ್ರು ಭಾಳಷ್ಟು ಹೊರಗೆ ಬರುತ್ತೆ ಗೊತ್ತಿಲ್ಲ.
ಹ್ಞೂ ಯಾವ್ಯಾವ ಸೀಕ್ರೆಟ್ಗಳು ಹೊರಗೆ ಬಂದ್ಬಿಡ್ತಾವೆ ಆಮೇಲೆ.
ಯಾಕಂದರೆ ಅವ್ರು ಮಾತಾಡ್ಲಿಕ್ಕೆ ಶುರು ಮಾಡಿದ್ರೆ ಅದಕ್ಕೆ ಲಗ್ಗು ಲಗಾಮು ಇರಲ್ಲ.
Okay okay.
So ಭಾಳ ಅವಾಯ್ಡ್ ಮಾಡ್ಕೊಂಡ್ಬರ್ತಾರೆ. ಆದರೂ ಕೂಡ ಒಂದು ಸರ್ತಿ ಪಟೇಲರು ದೆಹಲಿಯಲ್ಲಿದ್ದಾಗ ರಜತ್ ಶರ್ಮಾ ಹೇಗೋ ಮಾಡಿ ಅವ್ರನ್ನ ಬಲೆಗೆ ಹಾಕ್ಕೊಂಡ್ಬಿಡ್ತಾರೆ.
ಹ್ಞೂ
ಸೊ ಅಲ್ಲಿ ಇಂಟರ್ವ್ಯೂ ಶುರು ಆಗುತ್ತೆ. ಇಂಟರ್ವ್ಯೂ ಶುರು ಆದಾಗ ರಜತ್ ಶರ್ಮಾ ಕೇಳ್ತಾರೆ, ನೀವು ಮಹಿಳೆಯರ ಬಗ್ಗೆ ಮತ್ತು ವೈನ್ ಬಗ್ಗೆ ಭಾಳಷ್ಟು ಮಾತಾಡ್ತಾ ಇರ್ತೀರಾ ಆವಾಗ ಆವಾಗ, ಏನು ನಿಮ್ಮ ಅಭಿಪ್ರಾಯ? ಪಟೇಲರು ಡೈರೆಕ್ಟಾಗಿ ಹೇಳ್ತಾರೆ, I am very fond of wine and women ಅಂಥೇಳಿ.
ಹ್ಞೂ ಹ್ಞೂ
ಏನು ಹಾಗಂದರೆ?
ಹ್ಞೂ ಹ್ಞೂ
ಸೊ ಪಟೇಲ್ರು ಹೇಳ್ತಾರೆ, ಹೌದು ನಾನು ವೈನು ವಿಮೆನ್ ಬಗ್ಗೆ ಮಾತಾಡ್ತೇನೆ, ಅದರಲ್ಲಿ ಏನು ತಪ್ಪಿಲ್ಲ. ಈಗ ನಾನು ಕುಡಿಯೋದ್ರ ಬಗ್ಗೆ ಏನಾದರೂ ಅಬ್ಜೆಕ್ಷನ್ ಇದ್ದರೆ ನನ್ನ ಡಾಕ್ಟ್ರಿಂದ ಬರಬೇಕು, ಮತ್ತು ಬೇರೆ ಪರಸ್ತ್ರೀಯರ ಜೊತೆಗೆ ಸಂಘ ಇಟ್ಕೊಂಡಿದ್ದಾರೆ ಅಥವಾ ಅವರ ಸಂಪರ್ಕದಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಅಬ್ಜೆಕ್ಷನ್ ಇದ್ದರೆ ನನ್ನ ವೈಫಿಂದ ಬರಬೇಕು.
ಹ್ಞೂ
ಇದು ಎರಡೂ ಅಬ್ಜೆಕ್ಷನ್ ನನಗೆ ಬಂದಿಲ್ಲ, ಹಾಗಾಗಿ ಇದರ ಬಗ್ಗೆ ನನ್ನ ಯಾರೂ ಕೇಳೋ ಹಾಗಿಲ್ಲ ಅವರ ಮಾತನ್ನು ಹೇಳ್ತಾರೆ.
ಹ್ಞೂ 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 ಎಷ್ಟು ಓಪನ್ ಆದಂಥ ಮಾತು.
ಸೊ ರಜತ್ ಶರ್ಮಾ ಒಂದು ರೀತಿ ಸ್ಟನ್ ಆಗ್ಬಿಡ್ತಾರೆ. ಸೊ ಈ ರೀತಿ ಓಪನ್ ಆಗಿದ್ದಂಥ ವ್ಯಕ್ತಿ J H Patel. So ಆವಾಗ ಡೆಲ್ಲಿನಲ್ಲಿ ಮಾರನೇ ದಿವಸ ಬಾ ಹೌದು.
ಇದು ಬಹಳ ದೊಡ್ಡ ಸುದ್ದಿ ಆಗುತ್ತೆ.
ಸೊ ಇದು ಹೇಳಿದ್ದು ಭಾಳ ದೊಡ್ಡ ಸುದ್ದಿ ಆಗುತ್ತೆ ಬೆಂಗಳೂರಿನಲ್ಲಿ, ಏನೋ ಪತ್ರಿಕೆಗಳಲ್ಲೆಲ್ಲ ಭಾರಿ ಜೋರಾಗಿ ಬರುತ್ತೆ.
ಹ್ಮ್
ಆವಾಗ ದೆಹಲಿನಲ್ಲಿದ್ದಂಥ ಜಾರ್ಜ್ ಫರ್ನಾಂಡಿಸ್ ಮತ್ತು ರಾಮಕೃಷ್ಣ ಹೆಗಡೆ ಅವರನ್ನು ಭೇಟಿ ಮಾಡ್ತಾರೆ. ಅವರಿಬ್ಬರು ಇವರಿಗೆ ಒಂದು ಗಂಟೆ ಭಾಷಣ ಹೊಡ್ತು ಬರ್ತಾರೆ.
ಹ್ಮ್
ನೋಡಿ, ಈ ಥರ ನೀವು ಪಬ್ಲಿಕ್ ಆಗೆಲ್ಲ ಮಾತಾಡೋದು ಸರಿ ಹೋಗಲ್ಲ ರಾಜಕೀಯದಲ್ಲಿ ಇದ್ಕೊಂಡು ಅಂತೇಳಿ.
ಹ್ಮ್
ಅದನ್ನೆಲ್ಲ ಕೇಳಿಸ್ಕೊಂಡಂಥ ಪಟೇಲರು ಹೇಳ್ತಾರಂತೆ, ಸ್ವಾಮಿ ನೀವಿಬ್ಬರು ಏನು ಸನ್ಯಾಸಿಗಳಲ್ಲ, ನಿಮಗೂ ಗೊತ್ತಿದೆ, ನೀವು ಏನನ್ನು ಇದನ್ನು ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ನಾನು ಮಾತಾಡಬಾರ್ದು ಅದ್ರ ಬಗ್ಗೆ ಅಂತ ಹೇಳ್ತಾ ಇದ್ದೀರಿ ಅಷ್ಟೇ ಅಲ್ವೇ.
ಹ್ಮ್ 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 ಓಕೆ ಓಕೆ ಹಾಂ ಓಕೆ ಹ್ಮ್ ಹ್ಮ್
ಸೊ ಈ ರೀತಿ ಪಟೇಲರು ಒಂದಲ್ಲ ಒಂದು ಕಾಂಟ್ರವರ್ಸಿಲಿ ಸಿಕ್ಕಾಕೋತಾ ಇದ್ರು.
ಅಂದರೆ ಖಾಸಗಿ ಬದುಕು ಮತ್ತು ಸಾರ್ವಜನಿಕ ಬದುಕಿನ ನಡುವಿನ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಂಡು ಒಬ್ಬರು ಒಬ್ಬ ಮಂತ್ರಿ ಆದಂಥವ್ರು, ರಾಜಕಾರಣಿ ಆದಂಥವ್ರು ಮಾತಾಡಬೇಕು. ಬಟ್ ಆ ಫಿಲ್ಟ್ರು ಅವ್ರ ಹತ್ರ ಇರಲಿಲ್ಲ ಅನ್ನುವಂಥದ್ದು.
ಫಿಲ್ಟರ್ ಇಲ್ಲದೇ ಇದ್ರೂ ಕೂಡ ಅವರನ್ನು ಜನ ತುಂಬ ತಪ್ಪು ತಿಳ್ಕೊತಾ ಇರಲಿಲ್ಲ, ತಪ್ಪು ತಿಳ್ಕೊತಾ ಇಲ್ಲ ಅಂತ ನನಗನ್ಸುತ್ತೆ.
ಹ್ಞೂ ಓಕೆ ಓಕೆ ಹಾಂ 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 ಹ್ಞೂ ಅಂದರೆ ನೇರವಾಗಿ ಏನೇ ಮಾತಾಡಿದ್ರು ಇರೋದೇ ಬಿಡಪ್ಪ ಜಗತ್ತಲ್ಲಿ ಅನ್ನುವಂಥದ್ದು. ಸೊ ಅವರ ಈ ಒಂದು ವ್ಯಕ್ತಿತ್ವ ಏನಿದೆ ಅದು ಮತ್ತೊಂದು ಕಾಂಟ್ರವರ್ಸಿಗೂ ಕಾರಣ ಆಗುತ್ತೆ. ಆಗ ನಡೆದಂತಹ ಒಂದು ಮಿಸ್ ವರ್ಲ್ಡ್ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಸುದ್ದಿ ಮಾಡ್ತು, ದೊಡ್ಡ ವಿವಾದ ಆಯಿತು.
ಮಿಸ್ ವರ್ಲ್ಡ್ ಕಾರ್ಯಕ್ರಮ
ಕರ್ನಾಟಕದಲ್ಲಂತೂ ಅದು ದೊಡ್ಡ ಹೋರಾಟನೇ ನಡೀತು ಅಂತ ಅನ್ಬೋದು.
ಕಾನ್
ಅದನ್ನು ಅವರು ಹೇಗೆ ಹ್ಯಾಂಡಲ್ ಮಾಡಿದ್ರು J H Patel?
ನೋಡಿ, ಆವಾಗ ಮಿಸ್ ವರ್ಲ್ಡ್ ಕಾರ್ಯಕ್ರಮದ ಕಾಂಟ್ರಾಕ್ಟ್ ತೊಗೊಂಡಿದ್ದವರು ಹಿರಿಯ ನಟರಾದಂಥ ಅಮಿತಾಬ್ ಬಚ್ಚನ್ ಅವರು.
ಹ್ಞೂ ಹ್ಞೂ
ಅವ್ರದ್ದು ಎ ಬಿ ಸಿ ಎಲ್ ಅನ್ನೋ ಒಂದು ಕಂಪನಿ ಇತ್ತು. ಸೊ ಅದರ ಮೂಲಕ ಬೆಂಗಳೂರಿನಲ್ಲಿ ಮಿಸ್ ವರ್ಲ್ಡ್ ಮಾಡಬೇಕು ಅಂತ ಹೇಳಿ J H Patel ಸರ್ಕಾರ ಇದ್ದಾಗ ಅವರು ಪರ್ಮಿಷನ್ ಕೇಳ್ತಾರೆ. ಬಟ್ ಎಲ್ಲರೂ ಆಯಿತು ಬೆಂಗಳೂರಿನಲ್ಲಿ ಮಾಡಿ, ನಮಗೂ ಒಂದು ಒಳ್ಳೆ ಹೆಸರು ಬರುತ್ತೆ ಅಂತ ಹೇಳಿ ಒಪ್ಪಿಗೆ ಕೊಡ್ತಾರೆ.
ಹ್ಞೂ ಹ್ಞೂ
ಸಿ ಅಂಥ ಒಂದು ಇಂಟರ್ನ್ಯಾಷನಲ್ ಲೆವೆಲ್ ಕಾರ್ಯಕ್ರಮ ಬೆಂಗಳೂರಿನಲ್ಲಿ ಆಗಿರಲಿಲ್ಲ ಅದುವರೆಗೂ.
ಓಕೆ ಹ್ಞೂ
ಅದು ಕೊಟ್ಟ ಮೇಲೆ ಒಂದಷ್ಟು ಮಹಿಳಾ ಸಂಘಟನೆಗಳು ಮತ್ತು ಕನ್ನಡ ಪರ ಸಂಘಟನೆಗಳು ಇವರೆಲ್ಲ ಅದಕ್ಕೆ ತುಂಬ ವಿರೋಧ ಮಾಡಲಿಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಮಹಿಳೆಯರನ್ನು ಏನೋ ಕೀಳಾಗಿ ನೋಡ್ತಕ್ಕಂಥ ಕಾರ್ಯಕ್ರಮ, ಇಂಥ ಕಾರ್ಯಕ್ರಮಕ್ಕೆ ರಾಜ್ಯ ಸರ್ಕಾರ ಅವಕಾಶ ಮಾಡಿಕೊಡ್ಬಾರ್ದು ಅಂಥೇಳಿ ಬಹಳಷ್ಟು ಮೆರವಣಿಗೆಗಳಿಗಾಗುತ್ತೆ, ಪ್ರತಿಭಟನೆಗಳಾಗುತ್ತೆ.
ಓಕೆ.
ಇದು ಯಾವುದಕ್ಕೂ ಪಟೇಲರು
ಅಂದರೆ ಯಾರು ಪ್ರತಿಭಟನೆ ಮುಂಚೂಣಿಯಲ್ಲಿ ಇದ್ದು?
ಆವಾಗ ಪ್ರತಿಭಟನೆ ಮುಂಚೂಣಿಲಿದ್ದವರು ವಾಟಾಳ್ ನಾಗರಾಜು, ಜಿ ನಾರಾಯಣ್ ಕುಮಾರು ಮತ್ತು ಪ್ರಮೀಳಾ ನೇಸರ್ಗಿ ಇವರೆಲ್ಲ.
ಓಕೆ ಓಕೆ ಹ್ಞೂ ಹ್ಞೂ
ಸೊ ಇದ್ಯಾವುದಕ್ಕೂ ಪಟೇಲರು ಸೊಪ್ಪು ಹಾಕಲ್ಲ. ಅವ್ರು ಹೇಳ್ತಾರೆ, ಇದು ಏನಿದ್ರಲ್ಲಿ ತಪ್ಪೇನಿದೆ?
ಹ್ಞೂ ಹ್ಞೂ
ಸಿ ಒಂದು there are people who are ready to show and the people who are ready to see, so what is wrong with?
okay.
So ಹೀಗೆ ಅದನ್ನು ತೇಲಿಸಿಬಿಡ್ತಾರೆ.
ಅಂದರೆ ತೋರ್ಸೋರಿದ್ದಾರೆ, ನೋಡೋರಿದ್ದಾರೆ, ನಿಮ್ಗೇನು ಅಂತ.
ನಿಮ್ಗೆ ಯಾಕೆ, ನಿಮಗೇನಾದರೂ ಸಾಬರಿ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ.
ಓಕೆ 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 ಹ್ಞೂ ಹ್ಞೂ
ಆವಾಗ ಆ ದೊಡ್ಡ ಕಾಂಟ್ರವರ್ಸಿಯಾಗಿ ಪತ್ರಿಕೆಗಳಲ್ಲೂ ತುಂಬ ಜ್ವರ ಬರುತ್ತೆ.
ಹ್ಞೂ
ಅಮಿತಾಬ್ ಬಚ್ಚನ್ ಅವರೇ ಬೆಂಗಳೂರಿಗೆ ಬಂದು ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ.
ಹ್ಞೂ ಹ್ಞೂ
ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ನಾನು ಆವಾಗ ಟೆಲಿಗ್ರಾಫ್ ಪತ್ರಿಕೆಯಲ್ಲಿದ್ದೆ. ಆ ವಿಧಾನಸೌಧ ಕಾನ್ಫರೆನ್ಸ್ ಹಾಲ್ನಲ್ಲಿ ಅದು ನಡೆದು ಸುಮಾರು ಒಂದು ಮುನ್ನೂರು ನಾನ್ನೂರು ಜನ ಜರ್ನಲಿಸ್ಟು, ಫೋಟೋಗ್ರಾಫರ್ಸು ಎಲ್ಲ ಇದ್ದರು.
ಸೊ ಆವಾಗ ಅಮಿತಾಬ್ ಬಚ್ಚನ್ ಬಂದು ಮಾತಾಡ್ತಾ ಇದ್ದು ಎಲ್ಲರಿಗೂ ಕೇಳ್ತಾ ಇರಲಿಲ್ಲ, ಯಾಕೆ ಕೇಳಿಸ್ತಾ ಇಲ್ಲ ಅಂತ ಒಂದು ದೊಡ್ಡ ಗಲ ಗಲಾಟೆ ಆಯಿತು.
ಹ್ಮ್
ಆವಾಗ ಅಮಿತಾಬ್ ಬಚ್ಚನ್ ಆರು ಅಡಿ ಎರಡು ಇಂಚ್ ಇರ್ತಕ್ಕಂಥ ಅಮಿತಾಬ್ ಬಚ್ಚನ್ ಟೇಬಲ್ ಮೇಲೆ ನಿಂತ್ಕೊಂಡು ಭಾಷಣ ಮಾತಾಡಿದ್ರು.
ಓಹೋ, ಎಲ್ಲರೂ ಹಿಂಗೆ ನೋಡ್ಬೇಕು.
ಕ್ಯಾಮ್ರಾಗಳು ಹಿಂಗೆ ಹಿಡಿಬೇಕಲ್ಲ, ಸೊ ಅವರ ಎತ್ತರವನ್ನು ಅವರ ಮುಖವನ್ನು ಹಿಡಿಬೇಕಾದ್ರೆ.
ಹ್ಮ್ ಹೌದು.
ಸೊ ಅವರು ಹೇಳ್ತಾರೆ, ನೋಡಿ ಇದರಿಂದ ನಾವು ಮಹಿಳೆಯರಿಗೆ ಅವಮಾನ ಮಾಡಬೇಕು ಅಂತಿಲ್ಲ, ಇದೊಂದು entertainment programme, all over the world ನಡೆದಿದೆ, ನಾವು ಭಾರತಕ್ಕೆ ತರ್ತಾ ಇದ್ದೀವಿ.
ಹ್ಮ್ hmm hmm
Bengaluru is a fashion city, Bengaluru ಭಾಳ ಮುಂದುವರೆದಂಥ ಸಿಟಿ, ಇಲ್ಲಿ ಮಾಡಬೇಕು ಅಂತೇಳಿ ಉದ್ದೇಶ ತರ್ತಾ ಇದ್ದೀವಿ.
hmm ಹ್ಮ್ ಹ್ಮ್
ನೀವು ಏನು ಇದ್ರ ಬಗ್ಗೆ ಏನೋ ಯೋಚನೆ ಮಾಡಬೇಡಿ, ನಾವು ಚೆನ್ನಾಗಿ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಿ ಒಪ್ಪಿಸ್ತಾರೆ. ಅಫ್ಕೋರ್ಸ್ ಕಾರ್ಯಕ್ರಮ ನಡೆಯುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವತ್ತು ಸಿಕ್ಕಾಪಟ್ಟೆ ಮಳೆ ಬೆಂಗಳೂರಿನಲ್ಲಿ, ಸಿ ಓಪನ್ ಗ್ರೌಂಡ್ನಲ್ಲಿ ಇದು ಕಾರ್ಯಕ್ರಮ ನಡೆದಾಗ ಅಫ್ಕೋರ್ಸ್ ಆರ್ಗನೈಸರ್ಸು ನನಗೆ ಚೆನ್ನಾಗಿ ಜ್ಞಾಪಕ ಇದೆ, ಅವಾಗ ದೊಡ್ಡ ದೊಡ್ಡ ಅಂಬ್ರೆಲಾಸ್ ರೆಡಿ ಮಾಡಿದರು, ಮಿಸ್ ವರ್ಲ್ಡ್ ಅಂತ ಅದ್ರ ಮೇಲೆ ಬರ್ತಿರ್ತಕ್ಕಂಥದ್ದು.
ಓಹೋ, ಓಕೆ. ಹ್ಮ್ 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 ಹ್ಮ್
ಆ ಅಂಬ್ರೆಲಾ ಸುಮಾರು ವರ್ಷ ನಮ್ಮ ಮನೇಲಿ ಇತ್ತು.
ಓಕೆ.
ಸೊ ಆ ಕಾರ್ಯಕ್ರಮ ಚೆನ್ನಾಗಿ ನಡೆಯುತ್ತೆ ಅಂತ ಮುಗಿಯುತ್ತೆ. ಅದು ಮುಗಿದ ಮೇಲೆ ಮಾರನೇ ದಿವಸ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾರೆ ಪಟೇಲರು. ನೋಡಿ, ಜನಗಳು ಇಷ್ಟೆಲ್ಲ ಗಲಾಟೆ ಮಾಡಿದ್ರು, ಎಷ್ಟು ಸುಂದರವಾಯಿತು.
ಹ್ಮ್ ಹ್ಮ್
ಈ ಕಾರ್ಯಕ್ರಮವನ್ನು ಅಪೋಸ್ ಮಾಡಿದವರು ಓನ್ಲಿ ಅಗ್ಲಿ ವಿಮೆನ್, ಎಲ್ಲ pretty women wanted me to go ahead and I went ahead.
ಹ್ಮ್ ಹ್ಮ್
So
So ಅಲ್ಲೂ ಒಂದು ಟೀಕೆ ಮಾಡೋದ್ರಲ್ಲೂ ಒಂದು ವ್ಯಂಗ್ಯ, ಒಂದು ಲೇವಡಿ.
ಒಂದು ಟ್ವಿಸ್ಟು, ಒಂದು ಲೇವಡಿ ಕೊಡ್ತಕ್ಕಂಥದ್ದು ಏನೋ ಪಟೇಲರ ಒಂದು ವೈಶಿಷ್ಟ್ಯ.
ಹೌದು ಹೌದು ಹೌದು. ಹ್ಮ್ ವ್ಯಂಗ್ಯ ಮಾಡೋದು, ಟೀಕೆ ಮಾಡೋದ್ರಲ್ಲೂ ಹಾಸ್ಯ.
ಹೌದೌದು.
ಹೌದು ಹೌದು ಹೌದು. ಸೊ ಪಟೇಲರ ಈ ಹಾಸ್ಯ ಪ್ರವೃತ್ತಿ ಜೊತೆ ಜೊತೆಗೆ ಪಟೇಲರ ಭಾಷಾ ಪ್ರೇಮವೂ ಸಹ ಇವತ್ತಿನವರೆಗೂ ನಾವು ಮಾತಾಡ್ತೇವೆ. ಅವರ ಕನ್ನಡ ಪ್ರೇಮ ಯಾವ ರೀತಿ ಇತ್ತು ಅನ್ನೋದು ಅವರು ಮೊಟ್ಟ ಮೊದಲ ಬಾರಿಗೆ ಲೋಕಸಭೆಗೆ ಹೋದಾಗಲೇ ಗೊತ್ತಾಯಿತು. ಆ ಆ ಸನ್ನಿವೇಶವನ್ನು ವರ್ಣಿಸೋದಾದರೆ ಹೇಗೆ?
ಸಿ J H Patel ಒಬ್ಬ ಭಿನ್ನವಾದಂಥ ರಾಜಕಾರಣಿ. ಅವರು ಸೋಷಲಿಸ್ಟ್ ಬ್ಯಾಕ್ಗ್ರೌಂಡಿಂದ ಬಂದಿರ್ತಾರೆ. ಆವಾಗ ಪ್ರಜಾ ಸೋಷಲಿಸ್ಟ್ ಪಕ್ಷದಿಂದ ಆ ಲೋಕಸಭೆಗೆ ಕಂಟೆಸ್ಟ್ ಮಾಡಿ ಅವರು ಪ್ರಥಮ ಬಾರಿಗೆ ಅವರ ಮೂವತ್ತೇಳನೇ ವಯಸ್ಸಿನಲ್ಲಿ ಎಲೆಕ್ಟ್ ಆಗಿರ್ತಾರೆ.
ಹ್ಮ್ ಓಕೆ.
ಅವರಿಗೆ ಆವಾಗ ಶಿವಮೊಗ್ಗ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಿಂದ ಅವರಿಗೆ ಗೋಪಾಲ್ ಗೌಡರ ಸಂಪರ್ಕ ಇರುತ್ತೆ, ಶಾಂತವೇರಿ ಗೋಪಾಲ್ ಗೌಡರ ಸಂಪರ್ಕ ಇರುತ್ತೆ, ಮಧು ಲಿಮಯೆ ಅವರ ಸಂಪರ್ಕ ಇರುತ್ತೆ, ಲೋಹಿ ಅವರ ಸಂಪರ್ಕ ಇರುತ್ತೆ.
ಶಿವಮೊಗ್ಗ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಹ್ಮ್ ಹ್ಮ್
ಸೊ ಹೀಗೆ ಎಲ್ಲ ಸಮಾಜವಾದಿಗಳ ಜೊತೆ ಇದ್ದಂಥ ವ್ಯಕ್ತಿ. ಸೊ ಹಾಗೆ ಎಲೆಕ್ಟ್ ಆಗಿ ಲೋಕಸಭೆಗೆ ಹೋದವರು ಅವ್ರಿಗೆ ಏನಾದ್ರು ಒಂದು ಏನೋ ಒಂದು ವಿಶಿಷ್ಟವಾದಂಥ ಒಂದು ಎಂಟ್ರಿ ಕೊಡಬೇಕು ಅವರ ಜನಕ್ಕೆ.
ಹ್ಮ್ ಹ್ಮ್ ಹ್ಮ್
ಸಿ ಅವರ ಯೋಚನಾ ಲಹರಿಯನ್ನು ನಾವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ಅವರು ಹೋಗಿ ಅಲ್ಲಿ ಏನೋ ಅವರು ಓದ್ ತಗೊಂಡ್ಮೇಲೆ ಅವ್ರಿಗೊಂದು ಪ್ರಥಮ ಭಾಷಣ ಮಾಡೋ ಅವಕಾಶ ಸಿಗುತ್ತೆ. ಆ ಅವಕಾಶ ಸಿಕ್ಕಾಗ ಪಟೇಲರು ಕನ್ನಡದಲ್ಲಿ ಭಾಷಣ ಶುರು ಮಾಡ್ತಾರೆ.
ಹ್ಮ್ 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 ಹ್ಮ್
ಸಿ ಪಾರ್ಲಿಮೆಂಟ್ನಲ್ಲಿ ಪಾರ್ಲಿಮೆಂಟರಿ ಪ್ರೊಸೀಜರ್ ಪ್ರಕಾರ ಹಿಂದಿ ಮತ್ತು ಇಂಗ್ಲೀಷ್ ಎರಡು ಅಫಿಷಿಯಲ್ ಲ್ಯಾಂಗ್ವೇಜ್, ಇದು ಎರಡರಲ್ಲಿ ಮಾತ್ರ ಭಾಷಣ ಮಾಡಲಿಕ್ಕೆ ಅವಕಾಶ ಇರುತ್ತೆ.
ಹ್ಮ್
ಅಫ್ಕೋರ್ಸ್ ಒಟ್ಟು ರಾಜ್ಯಾಂಗದಲ್ಲಿದ್ದಂಥ ಹದಿನಾಲ್ಕು ಭಾಷೆಗಳಲ್ಲಿ ಬೇರೆ ಭಾಷೆಗಳಲ್ಲಿ ಭಾಷಣ ಮಾಡಬೇಕು ಅಂದರೆ ಅವ್ರು ಮೊದಲೇ ನೋಟಿಸ್ ಕೊಡಬೇಕಾಗತ್ತೆ.
ಓಕೆ
ಮೆಂಬರ್ಸು ಬೇರೆ ಬೇರೆ ರಾಜ್ಯದಿಂದ ಬಂದವರು ಇರ್ತಾರಲ್ಲ, ಅವರು ನಾವು ತಮಿಳ್ನಲ್ಲೋ ಹಿಂದಿ ಅಥವಾ ಗುಜರಾತಿನಲ್ಲೋ ಭಾಷಣ ಮಾಡಬೇಕು ಅಂತಿದ್ರೆ ಮೊದಲೇ ಸ್ಪೀಕರಿಗೆ ನೋಟಿಸ್ ಕೊಟ್ಟು ಅವರ ಪರ್ಮಿಷನ್ ತಗೊಂಡು ಮಾಡಬೇಕಾಗಿರುತ್ತೆ.
ಓಕೆ ಹ್ಞೂ ಓಕೆ
ಇದು ರೂಲ್ಸ್ ಇದ್ದಿದ್ದು. ಪಟೇಲರು ಈ ಎಲ್ಲ ರೂಲ್ಸನ್ನು ಬಿಟ್ಟು ಹಾಕಿ ಭಾಷಣ ಶುರು ಮಾಡ್ತಾರೆ.
ಓಕೆ
ಆವಾಗ ಕೆಲವು ಮೆಂಬರ್ಸು ಏನು ಪರ್ಮಿಷನ್ ತೊಗೊಂಡಿದ್ದಾರೆ ಅವರು, ಹೆಂಗೆ ಭಾಷಣ ಮಾಡ್ತಾ ಇದ್ದಾರೆ, ಕನ್ನಡದಲ್ಲಿ ಮಾತಾಡಿದ್ರೆ ನಮ್ಗೆ ಹೆಂಗೆ ಅರ್ಥ ಆಗುತ್ತೆ ಅಂತ ಒಂದಷ್ಟು ಗಲಾಟೆ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಆವಾಗ ಸ್ಪೀಕರ್ ಆಗಿದ್ದವರು ನೀಲಂ ಸಂಜೀವ ರೆಡ್ಡಿ ಅವರು.
ಓಕೆ
ಸೊ ನೀಲಂ ಸಂಜೀವ ರೆಡ್ಡಿ ಹೇಳ್ತಾರೆ, let him speak, let him speak ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಸೊ ಅವರೊಂದು ಹತ್ತು ಹದಿನೈದು ನಿಮಿಷ ಕರ್ನಾಟಕದಲ್ಲಿ ಹೆಂಗೆ ಏನೋ ಫುಡ್ ಸ್ಕೇರ್ಸಿಟಿ ಇದೆ ಅನ್ನೋದ್ರ ಬಗ್ಗೆ ಒಂದು ಭಾಷಣ ಮಾಡ್ತಾರೆ.
ಓಕೆ
ಸೊ ಚೆನ್ನಾಗಿ ಭಾಷಣ ಮಾಡಿ ನಿಲ್ಲಿಸ್ತಾರೆ. ಆಮೇಲೆ ಭಾಳಷ್ಟು ಜನ ಎಂ ಪಿಗಳು ಅವರು ಬಂದು ಕಂಗ್ರ್ಯಾಚುಲೇಟ್ ಮಾಡ್ತಾರೆ, ಅರೆ you done a great job, ನಮಗೆ ಗೊತ್ತಿರಲಿಲ್ಲ ಈ ಥರ ಮಾಡ್ಬೋದು ಅಂತೇಳಿ.
ಹ್ಞೂ okay ಹ್ಞೂ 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 ಹ್ಞೂ
ನೋಡಿ, ಈ ರೀತಿ ಒಂದು ಪ್ರಜಾಪ್ರಭುತ್ವದಲ್ಲಿ ಮಾಡಬಹುದು. ಮತ್ತು ಸಿ ನಮ್ಮದು ಫೆಡರಲ್ ಸ್ಟ್ರಕ್ಚರ್, ಫೆಡರಲ್ ಸ್ಟ್ರಕ್ಚರ್ನಲ್ಲಿ ಎಲ್ಲ ಲ್ಯಾಂಗ್ವೇಜಸ್ಗೂ ಒಂದು ಇಂಪಾರ್ಟೆನ್ಸ್ ಕೊಡಬೇಕು.
ಓಕೆ
ಇದು ಎಲ್ಲವನ್ನು ಏನೋ ಒತ್ತಿ ಹೇಳ್ತಕ್ಕಂಥ ಒಂದು ಕೆಲಸವನ್ನು ಪಟೇಲರು ಮಾಡಿರ್ತಾರೆ.
ಮೊದಲ ಬಾರಿಗೆ ಕನ್ನಡದಲ್ಲಿ ಮಾತಾಡೋದ್ರ ಮುಖಾಂತರ ಇನ್ನೊಂದು ಅದರ ಇಂಪ್ಯಾಕ್ಟ್ ಕೂಡ ಅಲ್ಲಾಯಿತು.
ಇಂಪ್ಯಾಕ್ಟ್ ಕೂಡ ಆಗುತ್ತೆ. ಆವಾಗ ಆಮೇಲೆ ಸಂಜೀವ್ ರೆಡ್ಡಿ ಅವರು ಕೆಲವೇ ದಿನಗಳಲ್ಲಿ ಎಲ್ಲ ಪಾರ್ಟಿಯ ನಾಯಕರನ್ನು ಕರೆದು ಒಂದು ಮೀಟಿಂಗ್ ಕರೀತಾರೆ. ಮೀಟಿಂಗ್ ಕರೆದ್ಬಿಟ್ಟು, ಹೌದು ಅವ್ರು ಮಾಡಿರ್ತಕ್ಕಂಥ ಸರಿ, ಈಗ ತುಂಬ ಜನಕ್ಕೆ ಹಿಂದಿ ಬರದೇ ಇರ್ಬೋದು, ಇಂಗ್ಲೀಷ್ ಬರದೇ ಇರ್ಬೋದು, ಅವರ ಮಾತೃಭಾಷೆಯಲ್ಲಿ ಮಾತಾಡೋಕ್ಕೆ ನಾವು ಅವಕಾಶ ಕೊಡಲೇಬೇಕು, ಇದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಆವಾಗ ಸೈಮಲ್ಟೇನಿಯಸ್ ಟ್ರಾನ್ಸ್ಲೇಷನ್ ಇಂಟ್ರೊಡ್ಯೂಸ್ ಆಗುತ್ತೆ.
ಹ್ಞೂ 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 ಓಕೆ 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 ಹ್ಞೂ ಹೌದೌದು.
ಅಫ್ಕೋರ್ಸ್ ಈಗ ಕಾಮನ್ ಆಗಿಬಿಟ್ಟಿದೆ. ಸೊ ಯಾವುದೇ ಭಾಷೆಯಲ್ಲಿ ಭಾಷಣ ಮಾಡಿದ್ರೆ ಬೇರೆ ಮೆಂಬರ್ಸ್ ಮಾತಾಡಿದ್ರು ಕೂಡ ಅದು ಹಿಂದಿ ಮತ್ತು ಇಂಗ್ಲೀಷ್ನಲ್ಲಿ ಸೈಮಲ್ಟೇನಿಯಸ್ ಆಗಿ ಟ್ರಾನ್ಸ್ಲೇಷನ್ ಆಗ್ತಕ್ಕಂಥ ಒಂದು ವ್ಯವಸ್ಥೆ ಲೋಕಸಭೆ ಮತ್ತು ರಾಜ್ಯಸಭಾ ಎರಡರಲ್ಲೂ ಬಂದಿದೆ.
ಹ್ಞೂ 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 ಹ್ಞೂ
ಈ ಒಂದು <clears throat> initiative ನಮ್ಮ ಪಟೇಲರಿಂದ ಬಂತು. ಇದು not only ಅವರ ಕನ್ನಡ ಪ್ರೇಮವನ್ನು ತೋರಿಸುತ್ತೆ, ಅಲ್ಲದೆ ಹೇಗೆ ಏನೋ ಪ್ರಜಾಪ್ರಭುತ್ವದಲ್ಲಿ ಹೇಗೆ ಇರಬೇಕು ಅನ್ನುವಂಥ ಒಂದು ಅದು ಏನೋ he was just a first time M P ಅವರು ಮಾಡಿ ತೋರಿಸಿರ್ತಾರೆ.
ಹೌದು ಹೌದು ಹೌದು.